ಬಾ ಬಡ ಬಡ.
ನಡಿಯವ್ವ.
ಹೆಂಗ್ ಬೇವ?
ಹತ್ತು ರೂಪಾಯಿ ಕೊಳೆವ.
ಹತ್ತು ರೂಪಾಯಿ ಮೂರ್ ಕೋಳಿ ಮಾಡ್ಕೊಡು.
ಬರುದಿಲ್ಲವ, ಎಲ್ಲಾ ತುಟ್ಟಿ ಐತಿ, ನಾನ ಸಸ್ತ ಹಚ್ತೀನಿ ನಿನಗ.
ತುಟ್ಟ ಹಾಕ್ ಮೂರ್ ಮಾಡ್ಕೊಡ್ತಿಲ್ಲ.
ಬಂದ್ರ ಕೊಟ್ಟೆ ಬಿಡ್ತೀನಿ. ಬಾರಿ ಸಂತಿ ಮಾಡಕ್ ಬಂದೇವ ನೀನು.
ಬ್ಯಾರಿಕಲ್ಲ ನಾನ ಸಂತಿ ಮಾಡ್ತೇನೆ ನಮ್ಮ ಮನ್ಯಾಗ ಬಂದ್, ನೀ ಮಾಡ್ತೇನ ಸಂತಿ ಮತ್ತ?
ನಿನ್ ಗಂಡನ್ ಕರ್ಕೊಂಬಾರ, ಎಲ್ಲಾ ಹಂಗ ಕೊಡ್ತೀನಿ ನಾನು.
ನನ್ ಗಂಡನ್ ಕರ್ಕೊಂಡ್ ಬಂದ್ರ ಫ್ರೀ ಕೊಡ್ತೀನಿ, ನನ್ ಗಂಡ ನಿನಗೇನ್ ಸಂಬಂಧ? ಹೆಂಗ್ ಪರಿಚಯ?
ನಿನ್ ಗಂಡ ಸಂತಿಗ್ ಬಂದಿದ್ದ ನೋಡ್ದಾಗ ಯಾಕೈತಿ ನಾನು.
ನನ್ ಗಂಡ ಗಟ್ಟ ಕೊಡ್ತೀನಿ, ನನ್ ಕೊಡಂಗಿಲ್ಲ.
ಹೌದು, ಇಲ್ಲ ಕೊಡಂಗಿಲ್ಲ.
ನಿನ್ ಕೇಳಿ ನನಗೇನ್ ಉಪಯೋಗ? ನನ್ ಗಂಡನ್ ಕೇಳ್ತ ನಾ ಬಾವ ಸಂತಿ ಬಂದ್ ಇದ್ನ ಮಾಡ್ತಾನ. ಏ ಬರ
ಅವ್ವ ಬಾವ. ಅವ್ವ ಉಳ್ಳಾಗಡ್ಡಿ ಇಲ್ಲೇ ಅದಾವ.
ತಗೋಣ.
ಹಾ ತಗೋ. ಇದು ಕೊತ್ತಂಬರಿನೂ ಇಲ್ಲೇ ಐತ್ ನೋಡು.
ಕೊತ್ತಂಬ್ರಿ ಹೆಂಗ್ವಾ?
ನಲ್ವತ್ತು.
ನಲ್ವತ್ತ?
ಹ್ಮ್.
ಐದ್ ರೂಪಾಯಿ ಆದ್ರ ಕೊಡು, ಹೆಚ್ಚು ಕೊಡಂಗಿಲ್ಲ ಅಣ್ಣ.
ಏ ಇಲ್ಲ.
ತಗೋಲ.
ಏ ಬರಂಗಿಲ್ರಿ.
ಇಲ್ಲ
ಚೀಲ ಹಾಕೋ, ಬರುತ್ ಬರುತ್.
ಏ ಬರಂಗಿಲ್ಲ ಬಿಡ್ರಿ, ಬರಂಗಿಲ್ಲ.
ಕಸ್ಕೊಳತ್ತಾರ ಯವ್ವ ಅವ್ರು.
ಕೊಡು ಬೇ, ಬರ್ತತಿ.
ಬರಂಗಿಲ್ಲ.
ಐದ್ ರೂಪಾಯಿ ಒಂದ್ ಮಾಡಿ ಕೊಡು ಬೇ.
ಇಲ್ಲ.
ಹಂಗ್ಯಾಕ್ ಮಾಡ್ತಿ, ಕೊಡು.
ಅವ್ವ ಇವು ಬ್ಯಾಡ, ಉಳ್ಳಾಗಡ್ಡಿ ತೊಳು.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಹಂಗ?
ಹಾ.
ಹತ್ತು ರೂಪಾಯಿ ಒಂದ್ ನೋಡ್.
ಬ್ಯಾಡ, ಹತ್ತು ರೂಪಾಯಿಗೆ ಮೂರ್ ಮಾಡ್ಕೊಡ್ರಿ.
ಮೂರ್ ಕೊಡು ಬರ್ತತಿ. ಯವ್ವ ವ್ಯಾಪಾರ ಮಾಡಕ್ ಬಂದಿ, ಹಂಗ ಕೂತ್ ಹೋಗ್ ಬಂದಿ, ಕೊಡು ಬೇ ಬರ್ತಾ. ತಗೋ, ಪಟ್ ಪಟ್ ಚೀಲ ಹಾಕೋ.
ಹ್ಮ್ ಯವ್ವ ಇನ್ನೊಂದು ಉಳ್ಳಾಗಡ್ಡಿ ಎರಡೇ ಅದಾವ ಇಲ್ಲಿ.
ಏನ? ಇನ್ನೊಂದ್ ಕೊಡು ಬೇ. ತಗೋ.
ಒಂದ್ ಎಕ್ಸ್ಟ್ರಾ ಬೇಡ.
ಕ್ಯಾಟ್ ಕೊಟ್ಟದ ಪುಣ್ಯ ಎಲ್ಲ ನಡಿ.
ಅವ್ವ ಬೆಳ್ಳುಳ್ಳಿ ಬೇಕಲ್ವಾ?
ಬಳ್ಳಾರಿ ಬ್ಯಾಡ ಬಾಲ.
ಉಳ್ಳಾಗಡ್ಡಿ ಅದಾವ ಇಲ್ಲಿ, ಬದ್ನಿಕಾಯಿ ಅದಾವ ಇಲ್ಲಿ, ಬೆಳ್ಳುಳ್ಳಿ ಅದಾವ.
ಬ್ಯಾಡ ಬಳ್ಳಾರಿ
ಯವ್ವ ಇಲ್ಲಿ ಪಾಪಡಿ ಅದಾವ.
ಪಾಪಡಿ ಮಾಡ್ಯಾನ ಬಾ.
ಹೌದ್ರಿ,
ಏನು ಕೊಡ್ಸುದಿಲ್ವ ನೀ? ಆ, ಅವ್ವ ತಗೊಳಂಬಾ ಅವ್ವ, ಹೆಂಗ್ಯಾಕ್ ಹೊಕ್ಕಿ? ಒಟ್ಟು ಖಾಲಿನ ಹೊಕ್ಕಿಲ್ಲ.
ಬ್ಯಾಡ ಬೋಲ, ನೀ ಏನ್ ಸಂತಿ ಮಾಡಕ್ ಬರ್ತಲ?
ಸುಮ್ಮನೆ ಬಂತ. ಅವ್ವ ಇಲ್ಲಿ ಟಮಾಟೆ ಅದಾವ.
ಹೆಂಗಪ್ಪ ಟಮಾಟಿ?
ನೂರ್ ರೂಪಾಯಿ ಕಿಲೋವ.
ಐವತ್ ರೂಪಾಯಿದಾಗ ಎರಡ್ ಕಿಲೋ ಮಾಡ್ಕೊಡು.
ಅಲ್ಲವ, ನಮಗ ಬೀಳುದಿಲ್ಲ ಅಷ್ಟ ರೊಕ್ಕ. ಸಸ್ತಾ ಎಲ್ಲಿಂದ ತೊಗೊಂಬಂದ್ ಕೊಡ್ಬೇಕು ನಿನಗ ನಾನು?
ಏನ್ ತುಟ್ಟಿ ಹೇಳ್ತಿ, ಮಾಡ್ಕೊಡು ಐವತ್ ರೂಪಾಯಿದಾಗ ಎರಡ್ ಕಿಲೋ.
ಅಲ್ವೇ, ಬರುದೇ ಇಲ್ಲ ಅಂದ್ರೆ ಹೆಂಗ್ ಕೊಡ್ಬೇಕು ನಾನು?
ಬರ್ತಾವ ಕೊಡು.
ಆಯ್ತ್ ತಗೋರವ, ಮುಂಜಾನೆ ಹಿಡಿದ್ ಬೋಣ್ಗಿ ಇಲ್ಲ, ಚಲೋ ಬಂದಿ ಮುಂಜಾನೆ ಎದ್ದು ತಗೋ, ಬೋಣ್ಗಿ ಇಲ್ಲ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಇವೇನಿವ ಮಕದ ಮ್ಯಾಗ ಮೀಸ್ ಬೆಳಗಾಗ್ಯಾವು, ನಾನ್ ನೋಡಿ ಹಾಡ ಆಡ್ತಾನ. ನಡಿಲ ಪಟ್ ಪಟ್ ತಗೊಂಡ್ ಮುಂದಿನ ಅಂಗಡಿಗೆ ಹೋಗುನು.
ನೀನ್ ಹತ್ರ ಕೆಲ್ಸದ ಮೇಲೆ ಹೋದೆ ಅಂದ್ರ ನನ್ ಒಟ್ಟ ಎಲ್ಲಿ ಕರ್ಕೊಂಡ ಹೋಗುದಿಲ್ಲ. ಅದಕ್ಕ ಇವ್ ಸಿನಿಮಾಕ್ ಹೋಗೋಣ ಅಂತ ಹೇಳಿದ್ ನಾನು.
ಅದಕ್ಕ ಕರ್ಕೊಂಬಂದಿನಲ್ಲ ಚಿನ್ನಿ.
I ಇದು ಯಾವ್ದು ಹೊಸ ಹೀರೋ ಅದನ್ಲ
work ಅಂದ್ರ ಅಂದ್ರ ಹಂಗಲ್ಲಲ್ಲಿ ನೋಡು, ಬರೇ ಪದೇ ಪದೇ ಹಳಬ್ರು ಸಿನಿಮಾ ನೋಡ್ಕೊಂಡ್ ಕುಂತ್ರ ಅಂದ್ರ ಹೊಸಬ್ರನ್ನ ಯಾರು ಬೆಳೆಸ್ಬೇಕ? ಅದಕ್ಕ ಹೊಸ ಪಿಕ್ಚರ್ನಾಗ ಹೊಸತನ ಇರ್ತೈತಿ. ಲವ್ ಸೀನ್ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಪ್ರತಿಯೊಂದು ವಿಷಯನೂ ತೋರಿಸ್ತಾರ. ಅದ್ರಾಗ ನಮ್ದು ಒಂದ್ ಸ್ವಲ್ಪ ನೋಡ್ಕೊಂಬರಮ್ಮ, ಚೆನ್ನಾಗಿರ್ತಾವ.
ಅಂದ್ರ ಈಗ ಹಳಬ್ರು ಯಾರು ಪಿಕ್ಚರ್ ಬಿಟ್ಟಿಲ್ಲ, ಅದಕ್ ಇದಕ್ ಬಂದಿ ಅಂತ ಹೇಳ. ಯಾಕ್ ಸುತ್ತಿ ಬಳಸಿ ಮಾತಾಡ್ತಿ?
ಹಂಗ ಹಳಬ್ರು ಪಿಕ್ಚರ್ ಬಿಟ್ರಂದ್ರ ಬಾ.
ಬಾ ಹೋಗುನು. ಗದ್ದಲ್ ನೋಡಲ್ಲಿ, ಬಾ ಜಲ್ದಿ. ನೋಡಲ್ಲ.
ಏನ್ಲೇ ಬಂದ್ ಬಂದಿಲ್ಲ ಎಲ್ಲ ಜಗಳ ಆಡ್ಕೊಂತ ನಿಂತ
ಏ ಆ ಗಂಡ್ಮ್ಯಾಗ ನಾ ಅಂಕಲ್ ಒಂದ್ ಹಿಂದಿತ್ತಿಲ್ಲ,
ಇದ್ರಂದ್ರ ಏನಂತ ಅವ್ರಿಗೆ ಬಿಟ್ ಕೇಸ್ ನಾವ್ ತಗೊಂಡಿದ್ರ ನಡೀತಿತ್ಲ.
ನಾ ನಾ ಮುಂದ್ ಬಂದಿನಿ, ನಾವು ಮುಂದ್ ಬಂದಾನ.
ಏ ಅವ ಮುಂದ್ ಬಂದಾನ, ಇವ ಮುಂದ್ ಬಂದಾನ, ಅದನ್ನೆಲ್ಲ ಬಿಡ್ಬೇಕು.
ಬಾ ಬಾ, ಸಾಕ್ ಶಾಣೆದಿ, ಬಾ ಜಲ್ದಿ, ಎಲ್ಲಾರು ಹೋಗ್ಯಾರ ನೋಡು.
ಹಿರಿಯರ್ ಇರ್ತಾರ, ಸ್ವಲ್ಪ ಗೌರವ ಕೊಡೋದ್ ಕಲಿ ಸ್ವಲ್ಪ. ಹಾ ನಡಿ ನಡಿ.
ಬಾ, ಈ ಫೋನ್ ಇಟ್ಕೋ.
ಹಾ ಏಯ್ ಇದು ಒಂದಲ್ಲ.
ಇರಿ ಬಾ. ಏ ಇದೊಂದ್ ಸ್ವಲ್ಪ ಇಲ್ಲಿ ಇದನ್ನ ಈ ಸೀರೆ ಒಂದ್ ಸ್ವಲ್ಪ ತಿದ್ದಿದೆ ತೆಳಗ್ ನೋಡಿಲ್ಲಿ, ಇಲ್ಲಿ ಇಲ್ಲಿ ಇಲ್ಲಿ.
ಹಾ ಹಾ ಹಾ
ಹಾ ಬಾ, ಸೆರಗ ಬಾಳ ಉದ್ದ ಆಗ್ಬಿಟ್ಟತ್ಲ, ಅದಕ್ಕ ಯಾಕ ಹಿಂಗೆ ಹಿಡ್ಕೊಂಡಿ ನೋಡ್ರಿ.
ಹೌದು.
ಮಂದ್ಯಾಗೆಲ್ಲ ಹಿಂಗ್ ಹಿಡ್ಕೊಂಡ್ ಬರಾಕ್ ಹೋಗ್ಬೇಡ್ರಿ.
ಮತ್ತೆ
ಈಗ ಯಾರು ಇಲ್ಲ, ಈಗ ನಡಿತೈತಿ. ಆದ್ರ ಮಂದಿ ಇದ್ದಾಗ ನಾನು ನಿನಗ್ ಎಷ್ಟ್ ಅನ್ಸ್ತೀನಿ ಅನ್ನೋದು ಮಂದಿಗ್ ಗೊತ್ತಾಗ್ಬೇಕು. ಅಂದ್ರ ಗಂಡ ಸ್ಟ್ರಿಕ್ ಅದನ, ಏನ್ ಎಷ್ಟ್ ಅನ್ಸ್ತಾಳ ನೋಡು ಗಂಡಗ ಅನ್ನುವಂಗ ನೀ ನಡ್ಕೋಬೇಕು ನಾನು, ಆಯ್ತಾ?
ಹಾ ಈಗ ಇದನ್ನ ಹಿಡ್ಕೊಂಬರ್ಲಿ ಅಲ್ಲ ಈಗ?
ಮತ್ತ ಈಗ ಬಿಟ್ಟು ಬಿಡು, ಅಲ್ಲಿ ಮುಂದ ಮಂದಿ ಅದಾರ ನೋಡಲ್ಲಿ, ಕಾಣ್ತಿತ್ತಿಲ್ಲ ಎಲ್ಲ ಹೊಂಟಾರ ಇಲ್ಲಿ ಒಳಗ.
ಹ್ಮ್ ಹೌದೌದೌದು.
ಹಾ ಬಾ, ಸೀದಾ ನಿಂದ್ರ.
ಹಾ ನಡಿ.
ಗಂಡಸ್ ಹೆಂಗ್ ಗಂಡ ಸ್ಟ್ರಿಕ್ ಗಂಡ ಹೆಂಗಿರ್ತಾರಲ್ಲ ಹಂಗಿರ್ಬೇಕು.
ಹಾ ನಡಿ.
ಆ ಬಾಳ ಆತದ ಯಾಕ
ಆತ್ ಬಿಡಪ್ಪಿ.
ಹಿಂಗಲ್ರಿ?
ಮತ್ತೆ ಹೆಂಗ
ಅಯ್ಯೋ, ಹುಚ್ಚಿನ ಸವಾಸ ಆತಪ್ಪ. ಸ್ವಲ್ಪ ಮೀಡಿಯಂ ಒಳಗ ಇರು.
ಮೀಡಿಯಂನ್ಯಾಗ
ಹೋ
ನಡಿ.
ಅಯ್ಯೋ ಬಾ, ಒಳ್ಳೆ ಜೋಡಾತ್ ನನಗಿದು ಒಂದು. ಬಾ ಜಲ್ದಿ. ಹಿಂಗ್ಯಾಕ ಬಸರ ಅದ್ ಹೆಣಮಾಳ ಬಂದಂಗ ಬರಾಕತ್ತಿಯಲ್ಲ,
ಈ ನೀನ ಹೇಳ್ದಲ್ಲ ಗಂಡ್ಮಕ್ಳು ಸ್ಟ್ರಿಕ್ಟ್ ಆಗಿರ್ಬೇಕಂತ ಹೇಳಿ, ಅದಕ್ಕ.
ಏನದ ಹಿಂಗ?
ಹಾ ಮತ್ತೆ
ಬಾ ಸ್ವಲ್ಪ ಸೀದಾ, ಇದ್ರ ಹಿಂಗ್ ಮಾಡು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಪಿಕ್ಚರ್ ನೋಡಂಗಿಲ್ಲ, ಹೊಳ್ ಹೋಗ್ತೀವಿ ನಾವು.
ಬೇಡ ಬೇಡ ಬೇಡ. ಹ್ಮ್ ಕರೆಕ್ಟ್ ಕರೆಕ್ಟ್.
ಬಾ ಸುಮ್ ಕೈ ತೆಗಿ, ಬಾ ಸುಮ್ನೆ ಬಾ ಬಾ ಜಲ್ದಿ ಬಾ, ಎಲ್ಲಾರು ಹೋಗ್ಯ.
ಇದಕ್ಕನ ಕೈತಿಗಿ ನಡಿ.
ಹೇ ಅಲ್ಲಿ ಒಳಗ್ ಏನಾರ ತಿನ್ನಾಕ್ ಬೇಕಲ್ಲ, ಸ್ನಾಕ್ಸ್ ಚಿಪ್ಸ್ ಅದ ಅದ ತಗೊಳ್ಳೋಣ.
ಹ್ಮ್
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಲ್ಲಿ ಆಮ್ಯಾಗ ತೊಗೊಂಬರ್ತೀನಿ ನಡಿ ಬಾ.
ನೀ ಯಾವಾಗ ತರಂಗಿಲ್ಲ ನೀನು.
ಈಗ ಒಳಗ್ ಪಿಕ್ಚರ್ ಚಲೋ ಹೋಗ್ಬಿಟ್ಟು ತೊಗೊಂಬರ್ತೀನಿ ನಡಿಯಮ್ಮ.
ಹ್ಮ್
ಜಲ್ದಿ ಹೋಗಂಬ. ಏ ಹುಷ್- ಏ ಹುಷಾರ್ ನಡಿ, ಕತ್ಲೈತಾಗ.
ಹೇ ಮತ್ತೆ ಟಾಕೀಸ್ನಾಗ ಲೈಟ್ ಇರ್ತತನ ಎಂದರ?
ಅದಕ್ಕೆ ಹೇಳಕ್ ಕುಂತೀನಿ, ಮೆಲ್ಲಕ್ ನಡಿ. ಏ ನನ್ ಕಣ್ಣ ಕಾಣವಲ್ಲು.
ಹ್ಮ್ ಬಾ ಬಾ, ಇಲ್ಲೇ ಕುಂದ್ರನ, ತಳಗ ಸೀಟ್ ಚೆನ್ನಾಗೈತಿ ಬಾ.
ಹ್ಮ್ ಹ್ಮ್ ನಡಿ. ಎಲ್ಲೋ
ಅವ್ವಾ, ಎಷ್ಟ್ ಮಂದಿ ಅದಾರೋ ಮರ.
ಭಾಳ ಮಂದಿ ಅದಾರ.
ಕುಂದ್ರಿ, ಇಲ್ಲೇ ಕುಂದ್ರಿ ಬಿಡು. ಇಲ್ಲ ಹಾಗೆ ಬಿಟ್ಟತ್ ನೋಡು, ಬಾಳ ತಾತ ಆಯ್ತು.
ಹಾ, ಯಾಕೆ ನೀರ್ ತರ್ಲಿ?
ಹ್ಮ್ ಜ್ಯೂಸ್ ತಗೊಂಬಾ, ಸ್ಟಿಂಗ್.
ಹಾ.
ಬಾ. ಎದಕ್ ಹಾಕತಿ?
ಎಂತ ಲವ್ ಸ್ಟೋರಿ ಅಲ್ಲ.
ಹ್ಮ್ ಸಾಕ್ ಬಾ ಇನ್ನು. ಇಷ್ಟ್ ನಾಟಕ ಮಾಡ್ತಿಲ್ಲ, ಹೋಗಿ ಎಲ್ಲಾರ ನಿಮ್ ಮೌನ್ ಮುಂದ್ ಫಿಟ್ಟಿಂಗ್ ಇಟ್ಟಿ, ಈಕಿ ಹಿಂಗ್ ಹಿಂಗ್ ಮಾಡ್ತಾಳ, ನನಗ್ ಒಟ್ಟ ಮರ್ಯಾದಿನ ಕೊಡಂಗಿಲ್ಲ ಅಂತೇಳಿ.
ಏ ಇಲ್ಲಪ್ಪಿ, ನೀ ನನ್ ಬಂಗಾರ ಅಲ್ಲ, ನೀ ನನ್ ಮುದ್ದಲ್ಲ, ನೀ ನನ್ ರನ್ ಅಲ್ಲ.
ಚಲೋ ಯಾವ್ದಾರ ಸ್ಟೋರಿ ತೋರಿಸ್ತಾನಂದ್ರ ಲವ್ ಸ್ಟೋರಿ ತಗೊಂಡ್.
ಮತ್ ಲವ್ ಸ್ಟೋರಿ ನೋಡ್ಬೇಕಪ್ಪಿ.
ಈಗ ಆಗೈತಿಲ್ಲ, ಈಗ ನಾನು ಅರೇಂಜ್ ಮ್ಯಾರೇಜ್ ಆಗಿ ಲವ್ ಸ್ಟೋರಿ ಯಾಕೆ ನೋಡ್ತೀನಿ ನೀನು? ಅಲ್ಲ, ನೀ ನನಗಾಗಿದ್ದ ಅರೇಂಜ್ ಮ್ಯಾರೇಜ್ ಹೌದಾ ಅಲ್ಲ?
ಹೌದು ಹೌದು.
ಮತ್ತೆ ಈ ಲವ್ ಸ್ಟೋರಿ ಸಿನಿಮಾ ನೋಡಕ್ ಯಾಕ್ ಬಂದಿ?
ಅಪ್-
ಅಂದ್ರ ಅಂದ್ರ ನೀ ಯಾವಕಿನಾರ ಏನಾರ ಇಟ್ಟಿಯೇನು? ಹ್ಮ್ ಹಾ
ಹಂಗಿಲ್ಲಪ್ಪ, ನಾನ್ ಆಗಿದ್ದು ನಿನ್ನ ಅರೇಂಜ್ ಮ್ಯಾರೇಜ್.
ಹಾ ಹೌದು.
ಎದಕ್ ಸಿನಿಮಾ ಕರ್ಕೊಂಬಂದಿನ ಅಂದ್ರ ಅದನ್ನ ನೋಡಿ ಇನ್ನೊಂದ್ ಸ್ವಲ್ಪ ಹೆಚ್ಚಿಗೆ ಪ್ರೀತಿ ಮಾಡ್ಬೇಕನ್ನೋ ಸಲ ಕರ್ಕೊಂಬಂದಿನ ನಾನ್ ನಿನ್ನ.
ಯಾರಿಗೆ?
ನಿನಗ.
ನನಗ?
ಹಾ,
ಅಂದ್ರ ನನಗ ಇನ್ನ ಹೆಚ್ಚ ಪ್ರೀತಿ ಮಾಡೋದು ತಿಳ್ಕೊಳಾಕ ಲವ್ ಸ್ಟೋರಿ ಸಿನಿಮಾ.
ತಿಳ್ಕೊಳಕ್ ಕರ್ಕೊಂಬಂದಿನಿ. ಹಾ ಹಾ, ಹೌದಾ ನನ್ನ ಬಂಗಾರಿ?
ಆಯ್ತಾ, ನಾ ಏನೋ ತಿಳ್ಕೊಂಡಿದ್ನ, ಮತ್ ಹಂಗೇನೇ ಇರ್ಲಿಲ್ಲ.
ಇಲ್ಲ ಬಾ, ನನ್ನ ಬ್ಯಾಂಗಲ್ ಬಂಗಾರಿ. ಇಲ್ಲ ಇಲ್ಲ, ಹೋಗಂಬ ಬ್ಯಾಂಗಲ್ ಬಂಗಾರಿ.
ಜ್ಯೂಸ್ ಏನಾರು ತಗೊಂಡ್ ಹೋಗ್ತಿದ್ವಲ್ಲ.
ಬೇಡಪ್ಪ, ನೀನು ಮೊದ್ಲ ಕೋಲ್ಡ್ ಆಗೈತಿ, ಈಗ ಇನ್ನೊಂದ್ ಸ್ವಲ್ಪ ಜ್ಯೂಸ್ ಗೀಸ್ ಕುಡ್ದು ಇನ್ನೊಂದ್ ಸ್ವಲ್ಪ ಜಾಸ್ತಿ ಆಗತ್ತ ಕೋಲ್ಡ್.
ಆಯ್ತು ಹೋಗ್ಲಿ ಬಿಡ, ಐಸ್ ಕ್ರೀಮ್ ಏನಾರ ಕೊಡಿಸ್ತಿಲ್ಲ.
ಬೇಡ, ಅದನ್ನು ಕೋಲ್ಡ್ ಜಾಸ್ತಿ ಆಗತ್ತ, ಕುಂದ್ರ ನಿನಗ.
ಹ್ಮ್, ನನ್ ಸೆರಗು.
ಹ್ಮ್.
ಬಾ ಜಲ್ದಿ, ಎಷ್ಟೊತ್ ಮಾಡ್ತಿ?
ಹಾ ಬಂದೆ.
ಏನಾರ ಚಲೋದರ ಊಟ ಕೊಡಸು, ಬರೀ ಐಸ್ ಕ್ರೀಮ್ ಎಲ್ಲ ಒಂದ್ ಏನೇ ಇಲ್ಲ, ಹೋಗ್.
ಹಾ ಪೋ. ಹಾ.
ಎಲ್ಲಿ ಅಡ್ಕಿ ತಗೊಂಡ್ ಹೋಗುನ್ ಬಾ.
ಯಾವ ಬಾಳಿಕಾಯಿ ತಗೊಳಮ್ಮ, ಬಾಳಿಕಾಯಿ.
ಬಾಳಿಕೆ ಬೇಡ, ಎಲ್ಲಿ ಅಡ್ಕಿ ತಗೋನು.
ಹಾ, ಅಲ್ಲ.
ಹತ್ತು ರೂಪಾಯ್ದ ಎಲ್ಲಿ ಕೊಡ್ಬೆ? ಎಟ್ ಕೊಟ್ಟಿವ ಹತ್ತು ರೂಪಾಯಕ್ಕ?
ಹತ್ತು ರೂಪಾಯಿ ಹದಿನೈದವ.
ಇಪ್ಪತ್ ಬರ್ತಾವಲ್ಲ.
ಏ ಬರ್ದಲ್ ಬೇ, ಬರ್ದಲ್ಲ.
ನೀ ಏನ್ ಹದಿನೈದು ಕೊಡ್ತಿ, ಇಪ್ಪತ್ ಬರ್ತಾವ ಕೊಡು. ಕೊಡ್ ಕೊಡ್ ಬರ್ತಾವ ಕೊಡ.
ತಗೊಡಿ.
ಏನ್ ನಾವ್ ತಿಂತಾರ ಅಂತ ಹೇಳಿ ಎಲ್ಲಿ ತುಟ್ಟಿ ಮಾಡ್ರಿ ನೀವು? ಅಡ್ಕಿ ಕೊಡು.
ಹತ್ತು ರೂಪಾಯಿ ಕೊಡ್ರಿ.
ಏ ಅಡ್ಕಿ ತಗೋಬೇಕಲ್ಲ, ಅಡ್ಕಿ ಕೊಡು.
ತಗೋರವ.
ಸಣ್ಣ ಅದ ಅಲ್ಲಿ.
ಆರ್ ತಗೊಂಡ್ ಅಡಿಕೆ ಇನ್ನ ಎರಡು ಬರ್ತಾವ ಪಡನೆ.
ಅಯ್ಯ ದೊಡ್ಡ ಕೊಡು ಒಂದೆರಡು.
ಬರ್ದಲ್ಲ.
ನಡಿಲ. ಬಾಳಿಕೆ ಹೆಂಗ್ ಬೇ?
ಎಪ್ಪತ್ತು ರೂಪಾಯಿ.
ಹಾ ಇಪ್ಪತ್ತು ರೂಪಾಯಿ ಡಜನ್ ಮಾಡ್ಕೊಡು.
ಏ ಹೆಂಗ್ ಕೊಡ್ಬೇಕು ಹೇಳ? ಇಪ್ಪತ್ತು ರೂಪಾಯಿ ಮಾಡಿ ನಿನಗ.
ನಾ ಎಲ್ಲ ನೋಡಿ ಕೊಡ್ತಾರೆ.
ಏ ಹೆಂಗ್ ಕೊಡ್ತಾರೆ ಇಪ್ಪತ್ತು ರೂಪಾಯಿ ನಿನಗೆ?
ಬಾರ್ಲ ಬಾರ್ಲ, ನೀ ಏನ್ ಹಚ್ಚಿ?
ಏ ಬಾ, ಐವತ್ತು ರೂಪಾಯಿ ಮಾಡಾಕ್ತೀನಿ ಬಾ. ಏ ಬಾ ಬಾ, ಏ ಬಾ, ಏ ಹಂಗ ಹೋಗ್ಬಾರ್ದು ಬಾ.
ಬಡ ಬಡ ಬಾರ್ಲ, ಎಟ್ಟೊತ್ ಮಾಡ್ತೀನಿ ನೀನ?
ಹಾವ ಬಂದೆ.
ಮನೆಗ್ ಹೋಗಕ್ ಲೇಟ್ ಆಕತ್ ನೀ ಹಿಂಗ್ ಬಂದ್ರ.
ನಡಿ ನೀನು ಮುಂದೆ ಬರೋಬ.
ಎಟ್ಟೊತ್ ಮಾಡ್ತಾನ ನೋಡು ಮುದಿಕ್ ಮನುಷ್ಯ. ನಾನ್ ನಡಿತೀನ, ಅಲ್ಲಿ ನಿಮ್ಮ ಅಪ್ಪ ಕಾಯ್ತಿರ್ತತ್, ಎಟ್ಟೊತ್ತಿ ಬರ್ತಾಳ ನಾನ್ ಹೆಂಡ್ತಿ ಅಂತೇಳಿ.
ಹಾ
ಎಲ್ಲಾ ತಗೊಂಡಿಲ್ಲ ನಾ ಮತ್ತ ಮರ್ತಿರ್ಬೇಕ, ನೀ ಏನು ಮರ್ತಿರ್ಲಿಲ್ಲ.
ಹಾವ ಎಲ್ಲ ತಗೊಂಡ. ಇಲ್ಲ, ಏನೂ ಮತ್ತಿಲ್ಲ ನಾನು.
ಬಾ.
ಹ್ಮ್.
ಒಂದ್ ಎಲ್ಲಿ ಬೇಕಾದಲ್ಲಿ ಇದ್ದು ಬಿಡ್ತಾವ ಇವು. ಓ ಇದೊಂದ್ ಆಗೈತೋ ಇಲ್ಲ ಆಯ್ತಾ, ಒಂದಿಟ್ಟು ಇದ್ನಟ್ಟು ಹರ್ಸ್ಕೊಂತ ಕುಂತ್ರ. ಹ್ಮ್ ಎಲ್ಲ ಆತ. ಮನ್ಯಾನ್ ಕೆಲ್ಸ ಅಂತೂ ಆತ. ಹೂವಾ ಟೈಮ್ ಒಂದ್ ಬಾಳ ಆಗೈತಿ. ನನ್ ಗಂಡ ನಮ್ಮ ಅತ್ತಿ ಸಂತಿಗಂತೆ ಬಾಳ ಹೊತ್ತಾತ್ ಹೋಗಿ ಇವ್ರ ಊಟದ್ದು ಕಬರಿಲ್ಲ ಏನು ಕಬರಿಲ್ಲ ನೋಡು. ಗೊತ್ತಾಗವಲ್ದಿವ್ರ. ನನ್ ಗಂಡಗರ ಫೋನ್ ಹಚ್ತೀನಿ ತಡಿ. ಹಲೋ ರೀ, ಎಲ್ಲದಿರಿ?
ಹಾ ಹೇಳ.
ಒಂದ್ ಮುಂಜಾನೆ ಹೋಗಿರಿ ಸಂತಿಗೆ ಅತ್ತಿಯರು ನೀವು ಬರೀ ನಾಷ್ಟಾ ತಿಂದ್ ಹೋಗಿರಿ, ಹೊಟ್ಟಿದಾರ ಏನಾರ ಐತಿಲ್ ನಿಮಗ?
ಆಯ್ತ್ ಆಯ್ತ್ ಬರಾಕತ್ತೇವ ಸಂತಿ ಮಾಡ್ಕೊಂಡ್.
ಲಘು ಬರ್ರಿ, ಅತ್ತಿಯರ್ ಹೊಟ್ಟೆ ಹಸ್ತಿರ್ತೈತಿ, ಬಿಸಿ ಅಡ್ಗೆ ಮಾಡಿನ್ ತಿನ್ನಾಕತ್ರೆ.
ಆಯ್ತಾಯ್ತು.
ಅಂದಂಗ ಈ ಊರೊಬ್ರು ಹೋಗೋರ್ ಮುಂಜಾನೆ ಒನ್ನಾದ್ರೂ ಬಂದೇ ಇಲ್ಲ, ಮನಿ ಕಡೆ ಹೆಸನ ಇಲ್ಲ. ಪಾಪ ಅವ್ರಿಗೆ ಹೊಟ್ಟೆ ಹಸ್ತಿರ್ತೈತಿ, ಬಿಸಿ ಅಡ್ಗಿ ಮಾಡಿರ್ತೀನಿ, ಫೋನ್ ಹಚ್ಚಿ ಹೇಳ್ರಿ. ಆ ಇಂದ್ರಾಗ ಪ್ರಭು ಎಲ್ಲದಾರ ನೋಡ್ ಕೇಳ್ರಿ.
ಹೌದಾ? ಪ್ರಭು ಫೋನ್ ಹಚ್ಚಿದ, ಪಿಕ್ಚರ್ ಕೆನ್ ಹೋಗಿದಂತಿದ್ರು, ಹೋಗಿ ಇನ್ನ ಬಂದಿಲ್ಲ.
ಇಲ್ರಿ, ಇನ್ನ ಬಂದಿಲ್ಲ. ಅಯ್ಯೋ, ಒಂದ್ ಮುಂಜಾನೆನ ಹೋಗ್ಯಾರ್ರಿ. ಹೊಟ್ಟೆ ಹಸ್ತಿರ್ತೈತಿ, ಮೊದ್ಲ ಇಂದ್ರವ್ ತಡ್ಕೊಳಂಗಿಲ್ಲ ಹೊಟ್ಟೆ ಹಸುಗ. ಲಘು ಬಾ ಅಂತ ಹೇಳ್ರಿ ಅವ್ರಿಬ್ರಿಗೆ.
ಆಯ್ತ್ ಆಯ್ತ್, ಬರ್ತಿರ್ಬೇಕು ತಗೋ ಸದ್.
ಹ್ಮ್ ಆತಾಡ್ರಿ, ನೀವು ಲಘು ಬರ್ರಿ ಮತ್ತ.
ಹಾ, ಬರ್ತೆ ಬರ್ತೆ.
ಹ್ಮ್ ಇಂದ್ರವನ್ ಜೀವನ ಎಂತ ಬಂಗಾರದಂಗ ಐತ್ ನೋಡು. ಅಕ್ಕಿ ಗಂಡ ಎಲ್ಲಿ ಅಂದ್ರ ಅಲ್ಲಿ ಕರ್ಕೊಂಡ್ ಹೋಗ್ತಾನ, ಏನ್ ಬೇಡಿದ್ದೆಲ್ಲಾ ಕೊಡಸ್ತಾನ. ಆದ್ರ ನನ್ ಗಂಡ ಬರೇ ಹೊಲ ಮನಿ ಹೊಲ ಮನಿ ಬಿಟ್ರ ಅವ್ರ ಅವ್ನ ಹಿಂದ್ ಬರೇ ಸಂತಿ ಸಂತಿ ಅಂತ ತಿರ್ಗ್ಯಾಡ್ತಾನ. ನಾನ್ ಎಂತಾ ಪಾಪ ಮಾಡೀನಿ, ಬಡ್ರ ಮನ್ಯಾಗ ಹುಟ್ಟಿ ತಪ್ಪು ಮಾಡೀನಿ. ಇಂತ ಶ್ರೀಮಂತರ ಮನಿ ಕೊಟ್ಟಾರ ಅನ್ನೋದಷ್ಟ ನೆಮ್ಮದಿ ಅನ್ನೋದ ಇಲ್ದಂಗ ಆಗ್ಬಿಟ್ಟೈತಿ ಜೀವಕ್ಕ.